ಈಗ ಸೌತ್ ಇಂಡಿಯನ್ ಅವಾರ್ಡ್ ಬಂದಿದೆ, ಸೊ ಏನು ಅನಿಸ್ತಿದೆ?
ಹಾಂ,
ಬೆಸ್ಟ್ ಡೆಬ್ಯೂಟ್ ಆಕ್ಟರ್ ಅಂತ ಅವಾರ್ಡ್ ಬಂದಿದೆ.
ಸಖತ್ ಖುಷಿ ಆಗುತ್ತೆ. ಯಾಕಂದರೆ ಲಾಸ್ಟ್ ಇಯರ್ ನಮ್ಮದು Dare Devil Mustafa film release ಆದಾಗ ಕರ್ನಾಟಕದ ಜನ ತುಂಬ ಬ್ಯೂಟಿಫುಲ್ಲಾಗಿ ರಿಸೀವ್ ಮಾಡಿದರು, ತುಂಬ ಓಪನ್ ಹಾರ್ಟಿಂದ ರಿಸೀವ್ ಮಾಡಿದರು. ಸೊ ಅದು ಖುಷಿ ಇತ್ತು. ಪ್ಲಸ್ ಈ ಥರ ವ್ಯಾಲಿಡೇಷನ್ಸ್, ಅಂದರೆ ಫಿಲ್ಮ್ ಫೇರ್ ಅಂತ ವ್ಯಾಲಿಡೇಷನ್ ಒಬ್ಬ ಆ್ಯಕ್ಟ್ರಿಗೆ, ಒಬ್ಬ ನಟನಿಗೆ ಸಿಗೋದು ಸಖತ್ ಅದೃಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲ ಲೆಜೆಂಡ್ಸ್ ಇದ್ದಿದ್ದಲ್ಲಿ, ಮಮ್ಮೂಟಿಯವರಾಗಿರ್ಬೋದು, ಪ್ರಕಾಶ್ ರಾಜ್ ಸರ್ ಆಗಿರ್ಬೋದು, ಆಮೇಲೆ ನಾನು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಂಥ ಆ್ಯಕ್ಟರ್ಸ್ ಇದ್ದರು. ಅವ್ರ ಮುಂದೆ ಈ ಅವಾರ್ಡ್ನ ಇಸ್ಕೊಳ್ಳೋದು ತುಂಬ ಹೆಮ್ಮೆ ವಿಷಯ ಅಂತ ಅನಿಸುತ್ತೆ. ಪ್ಲಸ್ ಖುಷಿ ಆಗುತ್ತೆ. ಅಂದರೆ ನಾನು thanks ಹೇಳಬೇಕಾಗಿರೋದು ಫಸ್ಟ್ ಆಫ್ ಆಲ್ ನಮ್ಮ DDM ಟೀಮ್ಗೆ, ಶಶಾಂಕಣ್ಣ ಮತ್ತು ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಟೀಮ್ಗೆ, ಆ್ಯಂಡ್ ಡಾಲಿ ಪಿಕ್ಚರ್ಸ್ಗೆ, ಧನಂಜಯ್ ಅವ್ರಿಗೆ. ಯಾಕಂದರೆ ಒಬ್ಬ ಸೆನ್ಸಿಬಲ್ ಮನಸ್ಸಿನ ಒಬ್ಬರು ಪ್ರೆಸೆಂಟ್ರ್ ಬೇಕಿತ್ತು. ನಾವು ಸಿನಿಮಾ ತೋರಿಸಿದ ತಕ್ಷಣ ತುಂಬ ಖುಷಿಯಾಗಿ ಇದನ್ನು ಪ್ರೆಸೆಂಟ್ ಮಾಡಲೇಬೇಕು, ಜನರಿಗೆ ತೋರಿಸಲೇಬೇಕು ಅಂತ ಪ್ರತಿ ಹಂತದಲ್ಲೂ ನಮ್ಮ ಜೊತೆ ನಿಂತಿದ್ದರು ಧನಂಜಯ್ ಅವರು. ಸೊ ಅವ್ರಿಗೆ thanks ಹೇಳಬೇಕು. ತುಂಬ ಖುಷಿ ಆಗ್ತಿದೆ film and first Filmfare debut ಆ್ಯಕ್ಟ್ರಿಗೆ ಸಖತ್ ಖುಷಿ ಆಗ್ತಾಯಿದೆ. ಆ್ಯಂಡ್ ನಮ್ಮಮ್ಮನೂ ಇದ್ರ ಜೊತೆಗೆ, ಸೊ ಖುಷಿ ಆಗುತ್ತೆ.
Thank you.
Thank you.
ಈಗ ಸೌತ್ ಇಂಡಿಯನ್ ಅವಾರ್ಡ್ ಬಂದಿದೆ, ಸೊ ಏನು ಅನಿಸ್ತಿದೆ?
ಹಾಂ,
ಬೆಸ್ಟ್ ಡೆಬ್ಯೂಟ್ ಆಕ್ಟರ್ ಅಂತ ಅವಾರ್ಡ್ ಬಂದಿದೆ.
ಸಖತ್ ಖುಷಿ ಆಗುತ್ತೆ. ಯಾಕಂದರೆ ಲಾಸ್ಟ್ ಇಯರ್ ನಮ್ಮದು Dare Devil Mustafa film release ಆದಾಗ ಕರ್ನಾಟಕದ ಜನ ತುಂಬ ಬ್ಯೂಟಿಫುಲ್ಲಾಗಿ ರಿಸೀವ್ ಮಾಡಿದರು, ತುಂಬ ಓಪನ್ ಹಾರ್ಟಿಂದ ರಿಸೀವ್ ಮಾಡಿದರು. ಸೊ ಅದು ಖುಷಿ ಇತ್ತು. ಪ್ಲಸ್ ಈ ಥರ ವ್ಯಾಲಿಡೇಷನ್ಸ್, ಅಂದರೆ ಫಿಲ್ಮ್ ಫೇರ್ ಅಂತ ವ್ಯಾಲಿಡೇಷನ್ ಒಬ್ಬ ಆ್ಯಕ್ಟ್ರಿಗೆ, ಒಬ್ಬ ನಟನಿಗೆ ಸಿಗೋದು ಸಖತ್ ಅದೃಷ್ಟ ಅನಿಸುತ್ತೆ. ಯಾಕಂದರೆ ಎಲ್ಲ ಲೆಜೆಂಡ್ಸ್ ಇದ್ದಿದ್ದಲ್ಲಿ, ಮಮ್ಮೂಟಿಯವರಾಗಿರ್ಬೋದು, ಪ್ರಕಾಶ್ ರಾಜ್ ಸರ್ ಆಗಿರ್ಬೋದು, ಆಮೇಲೆ ನಾನು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಂಥ ಆ್ಯಕ್ಟರ್ಸ್ ಇದ್ದರು. ಅವ್ರ ಮುಂದೆ ಈ ಅವಾರ್ಡ್ನ ಇಸ್ಕೊಳ್ಳೋದು ತುಂಬ ಹೆಮ್ಮೆ ವಿಷಯ ಅಂತ ಅನಿಸುತ್ತೆ. ಪ್ಲಸ್ ಖುಷಿ ಆಗುತ್ತೆ. ಅಂದರೆ ನಾನು thanks ಹೇಳಬೇಕಾಗಿರೋದು ಫಸ್ಟ್ ಆಫ್ ಆಲ್ ನಮ್ಮ DDM ಟೀಮ್ಗೆ, ಶಶಾಂಕಣ್ಣ ಮತ್ತು ನಮ್ಮ ಡೇರ್ ಡೆವಿಲ್ ಮುಸ್ತಫಾ ಟೀಮ್ಗೆ, ಆ್ಯಂಡ್ ಡಾಲಿ ಪಿಕ್ಚರ್ಸ್ಗೆ, ಧನಂಜಯ್ ಅವ್ರಿಗೆ. ಯಾಕಂದರೆ ಒಬ್ಬ ಸೆನ್ಸಿಬಲ್ ಮನಸ್ಸಿನ ಒಬ್ಬರು ಪ್ರೆಸೆಂಟ್ರ್ ಬೇಕಿತ್ತು. ನಾವು ಸಿನಿಮಾ ತೋರಿಸಿದ ತಕ್ಷಣ ತುಂಬ ಖುಷಿಯಾಗಿ ಇದನ್ನು ಪ್ರೆಸೆಂಟ್ ಮಾಡಲೇಬೇಕು, ಜನರಿಗೆ ತೋರಿಸಲೇಬೇಕು ಅಂತ ಪ್ರತಿ ಹಂತದಲ್ಲೂ ನಮ್ಮ ಜೊತೆ ನಿಂತಿದ್ದರು ಧನಂಜಯ್ ಅವರು. ಸೊ ಅವ್ರಿಗೆ thanks ಹೇಳಬೇಕು. ತುಂಬ ಖುಷಿ ಆಗ್ತಿದೆ film and first Filmfare debut ಆ್ಯಕ್ಟ್ರಿಗೆ ಸಖತ್ ಖುಷಿ ಆಗ್ತಾಯಿದೆ. ಆ್ಯಂಡ್ ನಮ್ಮಮ್ಮನೂ ಇದ್ರ ಜೊತೆಗೆ, ಸೊ ಖುಷಿ ಆಗುತ್ತೆ.
Thank you.
Thank you.